ಶ್ರೀ ವಿರಾಟ್ ಪುರುಷ ಚಾನಲ್ಗೆ ಸ್ವಾಗತ. ನಮ್ಮೆಲ್ಲ ಆಧ್ಯಾತ್ಮಿಕ ಚಿಂತನೆಗಳುಳ್ಳ ಶ್ರೀದೇವಿ ಭಾಗವತ ಪುರಾಣ ಕಥೆಗಳನ್ನು ಕೇಳಿ ಆನಂದಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದೇವಿ ಭಾಗವತ ಮಹಾಪುರಾಣ ನವಮ ಸ್ಕಂದ ಮೂವತ್ತೈದನೇ ಅಧ್ಯಾಯ. ಪತಿವ್ರತೆಯಾದ ಸಾವಿತ್ರಿಯೇ, ದೇವತೆಗಳ ಸೇವೆಯನ್ನು ಮಾಡದೆ ಕರ್ಮಫಲವು ನಾಶವಾಗುವುದಿಲ್ಲ. ಶುದ್ಧವಾದ ಕರ್ಮವನ್ನು ಮಾಡುತ್ತಿದ್ದರೆ ಶುದ್ಧ ಕರ್ಮ ಸಂಸ್ಕಾರವು ಹೆಚ್ಚುವುದು. ಕೆಟ್ಟ ಕರ್ಮದಿಂದ ಕೆಟ್ಟ ಕರ್ಮ ಪ್ರವರ್ತನವು ಹೆಚ್ಚುವುದು ಮತ್ತು ನರಕ ದುಃಖ ಉಂಟಾಗುವುದು. ಜಾರೆಯ ಹಾದರಗಿತ್ತಿಯ ಅನ್ನವನ್ನು ಊಟ ಮಾಡುವವನು, ಅವಳ ಸಂಘವನ್ನು ಮಾಡುವವನು ಸತ್ತ ಮೇಲೆ ಕಾಲಸೂತ್ರವೆಂಬ ನರಕದಲ್ಲಿ ನೂರು ವರ್ಷಗಳಿದ್ದು ರೋಗಿಯಾಗಿ ಜನ್ಮವೆತ್ತಿ ಬಳಿಕ ಶುದ್ಧನಾಗುವನು. ಸ್ತ್ರೀಗೆ ಒಬ್ಬನೇ ಗಂಡನಿದ್ದರೆ ಅವಳು ಪತಿವ್ರತೆ, ಇವ ಇಬ್ಬರಿದ್ದರೆ ಕುಲಟೆ ಎಂದು, ಮೂವರಿದ್ದರೆ ದರ್ಶಿನಿ ಎಂದು, ನಾಲ್ಕು ಜನ ಗಂಡಂದಿರಿದ್ದರೆ ಪೌಷ್ಚಲಿ ಎಂದು ಹೆಸರು. ಐದು ಆರು ಜನ ಗಂಡಂದಿರಿದ್ದರೆ ವೇಶ್ಯೆ ಎಂದು, ಏಳೆಂಟು ಜನರಿದ್ದರೆ ಪುಂಗಿ ಎಂದು, ಅದಕ್ಕಿಂತ ಹೆಚ್ಚು ಜನರಿದ್ದರೆ ಮಹಾವೇಶ್ಯೆ ಎಂದು ಹೆಸರು ಬರುವುದು. ಮಹಾವೇಶ್ಯೆಯ ಸಮಸ್ತ ಜಾತಿಯವರಿಗೂ ಸ್ಪರ್ಶಯೋಗ್ಯಳಲ್ಲ. ಯಾವ ಬ್ರಾಹ್ಮಣನು ಕುಲಟಾದಿ ಸ್ತ್ರೀಯರ ಸಂಘ ಮಾಡುವನೋ ಅವನು ಮತ್ಸ್ಯೋಧವೆಂಬ ನರಕಕ್ಕೆ ಹೋಗುವನು. ಅಲ್ಲಿ ಕುಲಟಾ ಸಂಘ ಮಾಡಿದವನು ನೂರು ವರ್ಷವೂ, ದ್ರಷ್ಟೆಯ ಸಂಘ ಮಾಡಿದವನು ನಾಲ್ಕರಷ್ಟು ವರ್ಷವೂ, ಪೌಷ್ಚಲಿಯ ಸಂಘದಿಂದ ಆರು ಪಾಲು, ವೇಶ್ಯ ಸಂಘಕ್ಕೆ ಎಂಟು ಪಾಲು, ಪುಂಗಿ ಸಂಘಕ್ಕೆ ಹತ್ತು ಪಾಲು ಹೆಚ್ಚು ಕಾಲ ವಾಸ ಮಾಡುವನು. ಮಹಾವೇಶ್ಯ ಸಂಘ ಮಾಡಿದವನು ಪುಂಗಿ ಸಂಘದ ಹತ್ತರಷ್ಟು ಕಾಲ ಆ ನರಕದಲ್ಲಿ ಯಮದೂತರ ಹಿಂಸೆಯಿಂದುಂಟಾದ ಯಾತನೆಯನ್ನು ಅನುಭವಿಸುತ್ತಿರುವನು. ಆ ನರಕವನ್ನು ಅನುಭವಿಸಿದ ಮೇಲೆ ಅವನು ಭರತಖಂಡದಲ್ಲಿ ಏಳು ಜನ್ಮಗಳವರೆಗೆ ಕುಲಟೆ ಸಂಘಕ್ಕೆ ತಿತ್ತಿರಿ ಪಕ್ಷಿ, ದ್ರಷ್ಟೆಯ ಸಂಘಕ್ಕೆ ಕಾಗೆ, ಪುಶ್ಚಲೆಯ ಸಂಘಕ್ಕೆ ಕೋಗಿಲೆ, ವೇಶ್ಯ ಸಂಘಕ್ಕೆ ತೋಳ, ಪುಂಗಿ ಸಂಘಕ್ಕೆ ಹಂದಿ ಈ ಜನ್ಮಗಳನ್ನು ಪಡೆವನು. ಮಹಾವೇಶ್ಯ ಸಂಘ ಮಾಡಿದವನು ಬೂರುಗದ ಮರವಾಗಿ ಹುಟ್ಟಿ ದುಃಖವನ್ನು ಅನುಭವಿಸುವನು. ಯಾವ ಬ್ರಾಹ್ಮಣನು ಜ್ಞಾನವಿಲ್ಲದವನಾಗಿ ಚಂದ್ರಸೂರ್ಯರ ಗ್ರಹಣ ಕಾಲದಲ್ಲಿ ಭೋಜನ ಮಾಡುವನು ಅವನು ಕ್ರಮಿಕಂತುಕವೆಂಬ ನರಕದಲ್ಲಿ ಅವನು ತಿಂದ ಅನ್ನದ ಅಗುಳಿನ ಸಂಖ್ಯೆಯಷ್ಟು ವರ್ಷ ಮರ್ಮಸ್ಥಾನವನ್ನು ಭೇದಿಸುವ ಹುಳುಗಳಿಂದ ಯಾತನೆ ಅನು ಅನುಭವಿಸಿ ಹೊಟ್ಟೆ ನೋವಿನ ರೋಗದಿಂದ ಪೀಡಿತನಾದ ಮನುಷ್ಯನಾಗಿ ಹುಟ್ಟುವ. ಆಮೇಲೆ ಹೊಟ್ಟೆಯಲ್ಲಿ ಗೆಡ್ಡೆಯುಳ್ಳವನಾಗಿಯೂ ಕುರುಡನಾಗಿಯೂ ಹಲ್ಲಿಲ್ಲದವನಾಗಿಯೂ ಹುಟ್ಟಿ ಬಳಿಕ ಶುದ್ಧನಾಗುವನು. ತನ್ನ ಮಗಳನ್ನು ಒಬ್ಬನಿಗೆ ಮೂವತ್ತು ಕೊಡುತ್ತೇನೆಂದು ಮಾತು ಕೊಟ್ಟು ಮತ್ತೊಬ್ಬನಿಗೆ ಕೊಟ್ಟವನು ನೂರು ವರ್ಷ ಪಾಂಸುಕುಂಡದ ಧೂಳನ್ನು ಕುಡಿಯುತ್ತಾ ಇರುವನು. ಆ ಕನ್ಯೆಯ ಹಣವನ್ನು ಕಿತ್ತುಕೊಂಡವನು ಪಾಂಸುವೇಷ್ಟನ ಕುಂಡದಲ್ಲಿ ಬಾಣದ ಹಾಸಿಗೆ ಮೇಲೆ ತನ್ನ ದೂತರ ಹಿಂಸೆಯನ್ನು ಸಹಿಸುತ್ತಿರುವನು. ಬ್ರಾಹ್ಮಣನು ಭಕ್ತಿಯಿಂದ ಶಿವನ ಪಾರ್ಥಿವಲಿಂಗವನ್ನು ಪೂಜಿಸದಿದ್ದರೆ ಆ ಪಾಪದಿಂದ ಶೂಲಪ್ರೋತವೆಂಬ ನರಕಕ್ಕೆ ಹೋಗಿ ನೂರು ವರ್ಷ ಅಲ್ಲಿದ್ದು ಏಳು ಜನ್ಮಗಳವರೆಗೆ ಕ್ರೂರ ಮೃಗವಾಗಿ ಹುಟ್ಟಿ ಆಮೇಲೆ ಏಳು ಜನ್ಮಗಳವರೆಗೆ ದೇವಲನಾಗಿದ್ದು ಬಳಿಕ ಶುದ್ಧನಾಗುವನು. ಕುತರ್ಕದಿಂದ ಬ್ರಾಹ್ಮಣನು ಯಾವನು ಸೋಲಿಸುವನು, ಯಾವನ ಭಯದಿಂದ ಬ್ರಾಹ್ಮಣನು ನಡುಗುವನು, ಅವನು ಬ್ರಾಹ್ಮಣನ ಲೋಮಗಳ ಸಂಖ್ಯೆಯಷ್ಟು ವರ್ಷ ಪ್ರಕಂಪನವೆಂಬ ನರಕದಲ್ಲಿರುವನು. ಯಾವಳು ಕೋಪದಿಂದ ಗಂಡನನ್ನು ನೋಡಿ ಕ್ರೂರವಾದ ಮಾತನಾಡುವಳು ಅವಳು ಉಲ್ಮುಖವೆಂಬ ನರಕಕ್ಕೆ ಹೋಗುವಳು. ಅಲ್ಲಿ ನನ್ನ ದೂತನು ಯಾವಾಗಲೂ ಅವಳ ಬಾಯಿಯ ಕೊಳ್ಳಿಯನ್ನು ತುರುಕುತ್ತಿರಲು ದೊಣ್ಣೆಯಿಂದ ತಲೆಯ ಮೇಲೆ ಹೊಡೆಯುವನು. ತನ್ನ ಲೋಮಗಳಷ್ಟು ವರ್ಷ ಅವಳು ದುಃಖ ಅನುಭವಿಸಿ ಬಳಿಕ ಏಳು ಜನ್ಮಗಳ ವಿಧವೆಯಾಗಿದ್ದು ದುಃಖ ಅನುಭವಿಸಿದ ಮೇಲೆ ರೋಗಿಯಾಗಿ ಹುಟ್ಟಿ ತರುವಾಯ ಶುದ್ಧಿಯಾಗುವಳು. ಶೂದ್ರನ ಸಂಘವನ್ನು ಮಾಡಿದ ಬ್ರಾಹ್ಮಣ ಸ್ತ್ರೀಯು ಅಂಧಕೂಪವೆಂಬ ನರಕಕ್ಕೆ ಹೋಗುವಳು. ಅಶುಚಿಯಾದ ನೀರಿನಿಂದ ಕೂಡಿದ ಕತ್ತಲೆಯಾದ ನರಕದಲ್ಲಿ ಯಮದೂತರ ಹಿಂಸೆಯನ್ನು ಅನುಭವಿಸುತ್ತಾ ಆ ನೀರಿನಲ್ಲೇ ಮುಳುಗಿ ಅದನ್ನೇ ಕುಡಿಯುತ್ತಾ ಹದಿನಾಲ್ಕು ದೇವೇಂದ್ರರ ಅಧಿಕಾರ ಮುಗಿಯುವವರೆಗೂ ದುಃಖ ಅನುಭವಿಸುತ್ತಾ ಸಾವಿರ ಜನ್ಮಗಳು ಹೆಣ್ಣು ಕಾಗೆಯಾಗಿಯೂ, ನೂರು ಜನ್ಮಗಳು ಹೆಣ್ಣು ಹಂದಿಯಾಗಿಯೂ, ನೂರು ಜನ್ಮಗಳು ಹೆಣ್ಣು ನರಿಯಾಗಿಯೂ, ನೂರು ಜನ್ಮಗಳು ಹೆಣ್ಣು ಕೋಳಿಯಾಗಿಯೂ, ಏಳು ಜನ್ಮಗಳು ಹೆಣ್ಣು ಪಾರಿವಾಳವಾಗಿಯೂ, ಏಳು ಜನ್ಮಗಳು ಹೆಣ್ಣು ಕಪಿಯಾಗಿಯೂ ಜನ್ಮವನ್ನು ಕಳೆದು ಭರತಖಂಡದಲ್ಲಿ ಚಂಡಾಲಿಯಾಗಿ ಹುಟ್ಟಿ ಆಮೇಲೆ ಜಾರೆಯು ರೋಗಿಯಾದ ಅಗಸರಳಾಗಿ ಹುಟ್ಟಿ ಬಳಿಕ ಕುಷ್ಠರೋಗದಿಂದ ಕೂಡಿದ ಗಾಣಗಿತ್ತಿಯಾಗಿ ತರುವಾಯ ಶುದ್ಧಳಾಗುವಳು. ವೇಶ್ಯೆಯ ವೇದನೆಂಬ ನರಕದಲ್ಲಿ, ಪುಂಗಿಯ ದಂಡತಾಂಡನವೆಂಬ ನರಕದಲ್ಲಿಯೂ, ಮಹಾವೇಶ್ಯು ಜಲರಂಧ್ರವೆಂಬ ನರಕದಲ್ಲಿಯೂ, ಕುಲಟಿಯು ದೇಹಚೂರ್ಣವೆಂಬ ನರಕದಲ್ಲಿಯೂ, ಸ್ವೈರಿಣಿಯು ನಲನೆಂಬ ನರಕದಲ್ಲಿಯೂ, ದ್ರಷ್ಟೆಯು ಶೋಷಣವೆಂಬ ನರಕದಲ್ಲಿಯೂ ಧನದೂತರು ಕೊಡುವ ಯಾತನೆಯನ್ನು ಅನುಭವಿಸುತ್ತಾ ಮೂ ಮಲಮೂತ್ರಗಳನ್ನು ಭಕ್ಷಿಸುತ್ತಾ ಒಂದು ಮನ್ವಂತರವರೆಗೆ ವಾಸ ಮಾಡಿ ಒಂದು ಲಕ್ಷ ವರ್ಷ ಮಲದಲ್ಲಿ ಹುಳುವಾಗಿದ್ದು ಬಳಿಕ ಶುದ್ಧಳಾಗುವಳು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರು ತಮ್ಮ ತಮ್ಮ ವರ್ಣದ ಪರಸ್ತ್ರೀ ಸಂಘವನ್ನು ಮಾಡಿದರೆ ಆ ಸ್ತ್ರೀ ಪುರುಷರಿಬ್ಬರು ಕಷಾಯವೆಂಬ ನರಕಕ್ಕೆ ಹೋಗುವರು. ಅಲ್ಲಿ ಬಿಸಿಯಾದ ಕಷಾಯವನ್ನು ಕುಡಿಯುತ್ತಾ ನೂರು ವರ್ಷವಿದ್ದು ಎಲ್ಲರೂ ಶುದ್ಧರಾಗುವರೆಂದು ಬ್ರಹ್ಮನು ಹೇಳಿದನು. ಪತಿವ್ರತೆಯಾದ ಸಾವಿತ್ರಿಯ ಕ್ಷತ್ರಿಯನಾಗಲಿ ವೈಶ್ಯನಾಗಲಿ ಬ್ರಾಹ್ಮಣ ಸ್ತ್ರೀ ಸಂಘವನ್ನು ಮಾಡಿದರೆ ಮಾತೃಗಾಮಿಯ ಪಾಪವನ್ನು ಹೊಂದಿ ಶೂರ್ಪಕುಂಡ ನರಕದಲ್ಲಿ ಆ ಬ್ರಾಹ್ಮಣ ಸ್ತ್ರೀ ಜೊತೆಯಲ್ಲಿ ಮೂ ಮೊರದ ಆಕಾರದ ಕ್ರಿಮಿಗಳಿಂದ ಕಚ್ಚಿಸಿಕೊಳ್ಳುತ್ತಾ ಕಾಯಿಸಿ ಬಿಸಿಯಾದ ಮೂತ್ರವನ್ನು ಕುಡಿಯುತ್ತಾ ಯಮದೂತರ ಹಿಂಸೆಯನ್ನು ಅನುಭವಿಸುತ್ತಾ ಹದಿನಾಲ್ಕು ಜನ ಇಂದ್ರರ ಅಧಿಕಾರ ದುಃಖಾನುಭವಿಸಿ ಏಳು ಜನ್ಮ ಹಂದಿ, ಏಳು ಜನ್ಮ ಅಡಾಗಿ ಹುಟ್ಟಿ ಬಳಿಕ ಶುದ್ಧನಾಗುವನು. ಕೈಯಲ್ಲಿ ತುಳಸಿಯನ್ನು, ಗಂಗೆ ನೀರನ್ನು, ಸಾಲಿಗ್ರಾಮ ಶಿಲೆಯನ್ನು, ದೇವತಾ ಪ್ರತಿಮೆಯನ್ನು ಇವುಗಳನ್ನು ಯಾವುದರೊಂದನ್ನು ಹಿಡಿದು ಪ್ರತಿಜ್ಞೆ ಮಾಡಿ ಅದರಂತೆ ನಡೆಯದಿದ್ದರೆ, ಸುಳ್ಳು ಪ್ರತಿಜ್ಞೆ ಮಾಡಿದರೂ ತನ್ನ ಬಲಗೈಯನ್ನು ಮತ್ತೊಬ್ಬನ ಕೈ ಮೇಲೆ ಇಟ್ಟು ಮಾತನ್ನು ಕೊಟ್ಟು ತಪ್ಪಿದರೂ ದೇವರ ಮನೆಯಲ್ಲಿ ನಿಂತುಕೊಂಡು ಬ್ರಾಹ್ಮಣನನ್ನು ಗೋವನ್ನು ಮುಟ್ಟಿಯೂ ಮಾಡಿದ ಪ್ರತಿಜ್ಞೆಯಂತೆ ನಡೆಯದೆ ಹೋದವರು ಜ್ವಾಲಾಮುಖವೆಂಬ ನರಕಕ್ಕೆ ಹೋಗುವರು. ಹಿಂದೆ ಹೇಳಿದಂತೆ ಯಾವ ಶಪಥವನ್ನೂ ಮಾಡದೆ ಸಾಮಾನ್ಯವಾಗಿ ಮಾಡಿದ ಪ್ರತಿಜ್ಞೆಯನ್ನು ಪಾಲಿಸದೆ ಹೋದವರು, ಮಿತ್ರದ್ರೋಹ ಮಾಡಿದವರು, ಉಪಕಾರಕ್ಕೆ ಪ್ರತಿಯಾಗಿ ಅಪಕಾರ ಮಾಡಿದವನು, ಸುಳ್ಳು ಸಾಕ್ಷಿ ಹೇಳಿದವನು, ಇವರೆಲ್ಲರೂ ಜ್ವಾಲಾಮುಖವೆಂಬ ನರಕಕ್ಕೆ ಹೋಗಿ ಹದಿನಾಲ್ಕು ಜನ ಇಂದ್ರರ ಅಧಿಕಾರ ಮುಗಿಯುವವರೆಗೂ ಬೆಂಕಿಯಿಂದ ಸುಡಿಸಿಕೊಳ್ಳುತ್ತಾ ಯಮದೂತರ ಹಿಂಸೆಯನ್ನು ಸಹಿಸುತ್ತಾ ದುಃಖಪಟ್ಟು ಆಮೇಲೆ ಶುದ್ಧನಾಗುವನು. ತುಳಸಿಯನ್ನು ಮುಟ್ಟಿ ಪ್ರತಿಜ್ಞೆ ಮಾಡಿ ತಪ್ಪಿದವನು ಏಳು ಜನ್ಮಗಳವರೆಗೆ ಚಂಡಾಲನಾಗಿ ಹುಟ್ಟಿ ಬಳಿಕ ಶುದ್ಧನಾಗುವನು. ಪ್ರತಿಜ್ಞೆ ಮಾಡಿದವರಲ್ಲಿ ಗಂಗಾಜಲವನ್ನು ಮುಟ್ಟಿದವನು ಐದು ಜನ್ಮ ಮ್ಲೇಚ್ಛನಾಗಿಯೂ, ಪೂಜೆಯಲ್ಲಿ ಸಾಲಿಗ್ರಾಮವನ್ನು ಮುಟ್ಟಿದವನು ಏಳು ಜನ್ಮ ಬ್ರಾಹ್ಮಣನ ಮನೆಯಲ್ಲಿ ಕೃಮಿಯಾಗಿಯೂ, ಬಲಗೈಯಲ್ಲಿ ತಟ್ಟಿ ಮಾತು ಕೊಟ್ಟು ತಪ್ಪಿದವನು ಏಳು ಜನ್ಮ ಸರ್ಪವಾಗಿ ಹುಟ್ಟಿ ಬಳಿಕ ಮನುಷ್ಯರಲ್ಲಿ ನೀಚಬ್ರಾಹ್ಮಣನಾಗಿದ್ದು ನಂತರ ಶುದ್ಧನಾಗುವನು. ಸುಳ್ಳು ಹೇಳುವವನು ದೇವಸ್ಥಾನದಲ್ಲಿ ಏಳು ಜನ್ಮಗಳ ದೇವನಾಗಿಯೂ, ಬ್ರಾಹ್ಮಣಾದಿಗಳನ್ನು ಮುಟ್ಟಿ ಪ್ರತಿಜ್ಞೆ ಮಾಡಿದವನು ಹುಲಿಯ ಜಾತಿಯಾಗಿಯೂ, ಮೂರು ಜನ್ಮ ಮೂಗನಾಗಿಯೂ ಕಿವುಡನಾಗಿಯೂ, ಹೆಂಡತಿಯ ಬಂಧುಗಳು ವಂಶವೂ ಇಲ್ಲದವನಾಗಿಯೂ ಹುಟ್ಟಿ ಬಳಿಕ ಶುದ್ಧನಾಗುವನು. ಸ್ನೇಹಿತನಿಗೆ ಮೋಸ ಮಾಡಿದವನು ಕೀರನಾಗಿಯೂ, ಉಪಕಾರಕ್ಕೆ ಅಪಕಾರ ಮಾಡಿದವನು ಯಾವ ಕೆಲಸಕ್ಕೂ ವಿಘ್ನ ಮಾಡುವ ಮನುಷ್ಯನಾಗಿಯೂ, ನಂಬಿಕೆಯ ದ್ರೋಹ ಮಾಡುವವನು ಏಳು ಜನ್ಮ ಹುಲಿಯಾಗಿಯೂ, ಸುಳ್ಳು ಸಾಕ್ಷಿ ಹೇಳಿದವನು ಏಳು ಜನ್ಮ ಕಪ್ಪೆಯಾಗಿಯೂ, ಹುಟ್ಟಿ ಬಳಿಕ ಶುದ್ಧರಾಗುವರು. ಇವರೆಲ್ಲರೂ ಪಾಪಕ್ಕೂ ಅವರವರ ವಂಶದಲ್ಲಿ ಹಿಂದಿನ ಏಳು ತಲೆ ಮುಂದಿನ ಏಳು ತಲೆಯವರೆಗೂ ಪಿತೃಗಳಾದವರು ನರಕಕ್ಕೆ ಹೋಗುವರು. ಬ್ರಾಹ್ಮಣನು ಜಡನಾಗಿ ನಿತ್ಯಕರ್ಮವನ್ನು ಮಾಡದೆ, ವೇದವಾಕ್ಯದಲ್ಲಿ ಆಸಕ್ತಿ ನಂಬಿಕೆಯಿಲ್ಲದೆ, ಯಾವಾಗಲೂ ಹಾಸ್ಯ ಮಾಡುತ್ತಾ ಉಪವಾಸಾದಿ ವ್ರತಗಳನ್ನು ಮಾಡದೆ ಸದ್ವಾಕ್ಯಗಳನ್ನು ಪರರನ್ನು ದೂಷಿಸುತ್ತಾ ಇದ್ದರೆ ಅವನು ಧೂಮ್ರಾಂಧವೆಂಬ ನರಕಕ್ಕೆ ಹೋಗಿ ನೂರು ವರ್ಷಗಳವರೆಗೆ ಹೊಗೆಯನ್ನು ಆಹಾರ ಮಾಡಿಕೊಂಡು ಇದ್ದು ನೂರು ಜನ್ಮಗಳು ಜಲಜಂತುವಾಗಿ ಬಳಿಕ ನಾನಾ ಬಗೆಯ ಮಾ ಮೀನಿನ ಜಾತಿಯಾಗಿ ಹುಟ್ಟಿ ಆಮೇಲೆ ಶುದ್ಧನಾಗುವ. ದೇವತೆಗಳು ಮತ್ತು ಬ್ರಾಹ್ಮಣರ ಪದಾರ್ಥಗಳನ್ನು ನೋಡಿ ಯಾವನು ಹಾಸ್ಯ ಮಾಡುವನೋ ಅವನು ತನ್ನ ಹಿಂದಿನ ಹತ್ತು ತಲೆಯನ್ನು ಮುಂದಿನ ಹತ್ತು ತಲೆಯವರನ್ನು ನರಕದಲ್ಲಿ ಕೆಡವಿ ತಾನು ಹೊಗೆ ಕತ್ತೆಯಿಂದ ಕೂಡಿದ ಧೂಮ್ರ ನರಕದಲ್ಲಿ ಬಿದ್ದು ಅಲ್ಲಿ ಹೊಗೆಯಿಂದ ಕಷ್ಟ ಅನುಭವಿಸುತ್ತಾ ಆ ಹೊಗೆಯನ್ನು ಆಹಾರ ಮಾಡಿಕೊಂಡು ಹಿಂದಿನ ಪಾಪಗಳನ್ನು ಪುನಃ ಅನುಭವಿಸುವ ಕಾಲಕ್ಕಿಂತ ನಾಲ್ಕರಷ್ಟು ಕಾಲ ಅಲ್ಲಿದ್ದು ಭರತಖಂಡದಲ್ಲಿ ಏಳು ಜನ್ಮ ಇಲಿ ಜಾತಿಯಾಗಿಯೂ ಆಮೇಲೆ ಬಗೆ ಬಗೆಯ ಪಕ್ಷಿ ಜಾತಿಯಾಗಿಯೂ ಬಗೆ ಬಗೆಯ ಕೃಮಿಯ ಜಾತಿಯಾಗಿಯೂ ಬಗೆ ಬಗೆಯ ಮರವಾಗಿಯೂ ಪಶುಜಾತಿಗಳಾಗಿಯೂ ಹುಟ್ಟಿ ಬಳಿಕ ಮನುಷ್ಯನಾಗುವ. ಬ್ರಾಹ್ಮಣನು ಜ್ಯೋತಿಷ್ಶಾಸ್ತ್ರದಿಂದ ಜೀವಿಸಿದರು, ವೈದ್ಯರಿಂದ ಜೀವಿಸಿದರು, ಅರಗು ಲೋಹ ರಸದ್ರವ್ಯಗಳಾದ ಉಪ್ಪು ಬೆಲ್ಲ ಮುಂತಾದವುಗಳನ್ನು ವ್ಯಾಪಾರ ಮಾಡಿದರೂ ನಾಗವೇಷ್ಟನವೆಂಬ ನರಕಕ್ಕೆ ಹೋಗುವನು. ಅಲ್ಲಿ ತನ್ನ ಶರೀರದಲ್ಲಿರುವ ರೋಮಗಳಷ್ಟು ವರ್ಷ ನಾಗಪಾಶದಿಂದ ಕಟ್ಟಲ್ಪಟ್ಟು ಹಾವುಗಳಿಂದ ಕಚ್ಚಿಸಿಕೊಳ್ಳುತ್ತಾ ಇರುವನು. ಬಳಿಕ ನಾನಾ ವಿಧವಾದ ಪಕ್ಷಿಜಾತಿಗಳಾಗಿ ಹುಟ್ಟಿ ಆಮೇಲೆ ಮನುಷ್ಯನಾಗಿ ಜೋಯಿಸನಾಗಿ ಏಳು ಜನ್ಮಗಳವರೆಗೆ ವೈದ್ಯನಾಗಿ ಗೊಲ್ಲನು ಕಮ್ಮಾರನು ರಂಗಾರೆಯವರು ಆಗಿ ಆಮೇಲೆ ಶುದ್ಧನಾಗುವನು. ಪತಿವ್ರತೆಯಾದ ಸಾವಿತ್ರಿಯೇ, ಪ್ರಸಿದ್ಧವಾದ ನರಕಕುಂಡಲಗಳನ್ನು ವಿವರಿಸಿದೆನು. ಪ್ರಸಿ ಅಪ್ರಸಿದ್ಧವಾದ ಅಲ್ಪವಾದ ಕುಂಡಗಳು ಅಲ್ಲಿವೆ. ಅವುಗಳೆಲ್ಲ ತಮ್ಮ ತಮ್ಮ ಕರ್ಮವನ್ನು ಅನುಭವಿಸುವ ಪಾಪಿಗಳು ಇರುವರು. ಅವರು ಅನೇಕ ಜನ್ಮಗಳನ್ನೆತ್ತುತ್ತಾ ಸುತ್ತುತ್ತಿರುವರು. ಮತ್ತೇನನ್ನು ಕೇಳಬೇಕೆಂದಿರುವೆ? ಇಲ್ಲಿ ಶ್ರೀ ದೇವಿ ಭಾಗವತ ಮಹಾಪುರಾಣದ ಒಂಬತ್ತನೇ ಸ್ಕಂದದಲ್ಲಿ ಮೂವತ್ತೈದನೇ ಅಧ್ಯಾಯ ಮುಗಿಯಿತು. ಮೂವತ್ತಾರನೇ ಅಧ್ಯಾಯ. ವೇದವನ್ನು ವೇದಾಂಗವನ್ನು ಸಂಪೂರ್ಣವಾಗಿ ತಿಳಿದ ಮಹಾತ್ಮನಾದ ಧರ್ಮರಾಜನೇ, ನಾನಾ ವಿಧ ಪುರಾಣ ಇತಿಹಾಸಗಳಲ್ಲಿ ಸಾರವಾದುದು ಅದನ್ನು ನನಗೆ ವಿಸ್ತರಿಸಿ ಹೇಳು. ಈ ಬಗೆಯ ಅನಿವಾರ್ಯವಾಗಿ ಪಾಪಗಳು ಮಧ್ಯದಲ್ಲೂ ಮಾನವವನ್ನು ಉದ್ಧರಿಸಿ ಮಾನವನನ್ನು ಉದ್ಧರಿಸಿ ಕಾಪಾಡಬಲ್ಲ ಸಾಧನವಾದುದನ್ನು ಹೇಳು. ಏಕೆಂದರೆ ನರಕಕುಂಡಗಳ ವರ್ಣನೆಯನ್ನು, ನರಕಕ್ಕೆ ಹೋಗತಕ್ಕವರ ಪಾಪ ಸ್ವರೂಪಗಳನ್ನು, ಆ ನರಕಯಾತ್ರೆಗಳನ್ನು ಕೇಳಿದ ಸಾವಿತ್ರಿಯು ಮನುಷ್ಯನಾಗಿ ಹುಟ್ಟಿದವನು ಯಾವನಾದರೂ ಒಂದು ಪಾಪವನ್ನು ಮಾಡದಿರುವನೇ? ಹಾಗಾದರೆ ಮನುಷ್ಯನಿಗೆ ಸದ್ಗತಿ ಹೇಗೆ ಉಂಟಾದೀತು ಎಂದು ಯೋಚಿಸಿ ಭಯದಿಂದ ಯಮಧರ್ಮರಾಜನನ್ನು ಕುರಿತು ಪ್ರಶ್ನೆ ಮಾಡಿದಳು. ಸಮಸ್ತ ಪದಾರ್ಥಗಳಲ್ಲಿಯೂ ಸಾರವಾದ ಸಂಸಾರೋದ್ಧಾರಕಾರಕವಾದ ವಸ್ತುವಾವುದು? ಎಲ್ಲರಿಗೂ ಒಪ್ಪಿಗೆಯಾದ, ಎಲ್ಲರಿಗೂ ಬೇಕಾದ ಸುಕೃತ ದುಷ್ಕೃತ ಕರ್ಮಫಲಗಳನ್ನು ನಾಶ ಮಾಡುವುದಕ್ಕೆ ಕಾರಣವಾದ ಶ್ರೇಷ್ಠವಾದ ಮನುಜರಿಗೆ ಸುಖವನ್ನು ಕೊಡತಕ್ಕ, ಸಮಸ್ತರಿಗೂ ಅವರವರ ಇಷ್ಟಾನುಸಾರವಾದ ಪದಾರ್ಥಗಳನ್ನು ಕೊಡತಕ್ಕ, ಎಲ್ಲ ಮಂಗಲಗಳಿಗೂ ಕಾರಣವಾದ ವಸ್ತು ಯಾವುದು? ಯಾವುದರಿಂದ ಸಮಸ್ತ ಜನರು ಭಯವನ್ನು ದುಃಖವನ್ನು ನೋಡುವುದಿಲ್ಲವೋ, ನರಕಗಳನ್ನು ನೋಡಿ ಅದರಲ್ಲಿ ಬೀಳುವುದಿಲ್ಲವೋ, ಯಾವುದರಿಂದ ಜನನ ಮರಣಾದಿಗಳು ಉಂಟಾಗುವುದಿಲ್ಲವೋ ಅಂತಹ ಕರ್ಮವನ್ನು ಈಗ ನನಗೆ ಹೇಳು. ಪರಬ್ರಹ್ಮ ಸ್ವರೂಪನಾದ ಧರ್ಮರಾಜನೇ, ನರಕಕುಂಡಗಳು ಯಾವ ಆಕಾರದಿಂದಿರುತ್ತವೆ? ಅವುಗಳು ನಿರ್ಮಿಸಿರುವುದು ಹೇಗೆ? ಪಾಪಿಗಳು ಯಾವ ರೂಪದಲ್ಲಿ ಅಲ್ಲಿರುತ್ತಾರೆ? ಭೂಮಿಯಲ್ಲಿ ಪಂಚಭೂತ ಸಂಬಂಧವಾದ ದೇಹವು ಬೂದಿಯಾದ ಮೇಲೆ ಜೀವನು ಯಾವ ದೇಹದಿಂದ ಲೋಕಾಂತರಕ್ಕೆ ಹೋಗಿ ಶುಭಾಶುಭ ಕರ್ಮಕಲಗಳನ್ನು ಕರ್ಮಗಳನ್ನು ಅನುಭವಿಸುವನು? ಬೆಂಕಿಯಲ್ಲಿ ಬಿದ್ದ ವಸ್ತು ಒಂದು ಕ್ಷಣದಲ್ಲಿ ಸುಟ್ಟು ಹೋಗುವುದು. ಹೀಗಿರುವಲ್ಲಿ ಅನೇಕ ವರ್ಷ ವಹ್ನಿಕುಂಡ ಮುಂತಾದ ನರಕಗಳಲ್ಲಿ ದುಃಖಾನುಭವದಿಂದ ಆ ದೇಹವು ಹೇಗೆ ನಾಶವಾಗದೇ ಇದ್ದೀತು? ಆ ದೇಹದ ಸ್ವರೂಪ ಎಂತಹುದು? ಎಲ್ಲವುಗಳನ್ನು ನನಗೆ ವಿವರಿಸಬೇಕು. ಸಾವಿತ್ರಿ ಮಾತನ್ನು ಕೇಳಿ ಧರ್ಮರಾಜನು ನಾರಾಯಣನನ್ನು ಸ್ಮರಿಸುತ್ತಾ ಕರ್ಮಬಂಧನವನ್ನು ನಾಶ ಮಾಡುವುದಕ್ಕೆ ಸಾಧನವಾದ ತಿಳಿಸುವ ಕಥೆಯನ್ನು ಹೇಳಲು ಪ್ರಾರಂಭಿಸಿದನು. ಒಳ್ಳೆಯ ತಪಲಗಳುಳ್ಳ ಸಾವಿತ್ರಿಯೇ, ಸಮಸ್ತ ವೇದಗಳಲ್ಲಿಯೂ ಧರ್ಮ ಸಂಹಿತೆಗಳಲ್ಲಿಯೂ ಪುರಾಣ ಇತಿಹಾಸಗಳಲ್ಲಿಯೂ ಪಂಚರಾತ್ರಾದಿ ಆಗಮಗಳಲ್ಲಿಯೂ ಇತರ ಧರ್ಮಶಾಸ್ತ್ರಗಳಲ್ಲಿಯೂ ವೇದಾಂಗಗಳಲ್ಲಿಯೂ ಪಂಚದೇವತೆಗಳನ್ನು ಪೂಜಿಸುವುದೇ ಸಾರಭೂತವಾದ ಸಕಲ ಇಷ್ಟಾರ್ಥಗಳನ್ನು ಕೊಡತಕ್ಕ ಕರ್ಮವೆಂದು ಹೇಳಿರುವುದು. ಶಿವಶಕ್ತಿ, ವಿಷ್ಣು, ಗಣಪತಿ, ಸೂರ್ಯ ಇವರೇ ಈ ಪಂಚದೇವತೆಗಳು. ಪಂಚಾಯತನ ಪೂಜೆ ಹುಟ್ಟು, ಸಾವು, ಮುಪ್ಪು, ರೋಗ, ದುಃಖ, ಸಂತಾಪ ಸಂತಾಪ ಇವುಗಳನ್ನು ನಾಶ ಮಾಡುವುದು. ಎಲ್ಲ ಮಂಗಲಗಳನ್ನು ಉಂಟು ಮಾಡಿ ಪರಮಾನಂದ ಭೋಗಕ್ಕೆ ಕಾರಣವಾಗುವುದು. ಸಮಸ್ತ ಸಿದ್ಧಿಗಳು ಇದರಿಂದ ಉಂಟಾಗುವುದು. ಅದು ನರಕ ಸಮುದ್ರವನ್ನು ದಾಟಿಸುವುದು. ಭಕ್ತಿ ಎಂಬ ಮರದ ಮೊಳಕೆಯಾಗಿ ಕರ್ಮವೆಂಬ ಮರವನ್ನು ನಾಶ ಮಾಡುವುದು. ಇದು ಮೋಕ್ಷದ ಮೆಟ್ಟಿಲಾಗಿ ಶಾಶ್ವತವಾದ ಪದವಿಯನ್ನು ಉಪಾಸನೆಯ ಉದ್ದೇಶಗಳಿಗೆ ತಕ್ಕಂತೆ ಸಾಲೋಕ್ಯ, ಸಾರೂಪ್ಯ, ಸಾಮೀಪ್ಯ, ಸಾಯುಜ್ಯ ಎಂಬ ನಾಲ್ಕು ವಿಧವಾದ ಪದವಿಯನ್ನು ಕೊಡುವುದಾಗಿ ಮಂಗಳಕರವಾಗಿರುವುದು. ಮಂಗಳಕರವಾದ ಸಾವಿತ್ರಿಯೇ, ನರಕಕುಂಡಗಳೆಲ್ಲವನ್ನೂ ಯಮದೂತರು ಕಾಪಾಡಿಕೊಂಡಿರುವರು. ಪಂಚದೇವತೆಗಳನ್ನು ಪೂಜೆ ಮಾಡುವ ಜನರು ಸ್ವಪ್ನದಲ್ಲಿಯೂ ಆ ನರಕಗಳನ್ನು ನೋಡುವುದಿಲ್ಲ. ದೇವಭಕ್ತಿ ಇಲ್ಲದವನು ನನ್ನ ಮನೆಯನ್ನು ನೋಡುವನು. ಯಾರು ವಿಷ್ಣು ಕ್ಷೇತ್ರಕ್ಕೆ ಹೋಗುವರೋ, ಏಕಾದಶಿ ವ್ರತವನ್ನು ಮಾಡುವರೋ, ಪ್ರತಿದಿನವೂ ವಿಷ್ಣುವಿನ ಪೂಜೆಯನ್ನು ಮಾಡಿ ನಮಸ್ಕಾರ ಮಾಡುವರೋ ಅವರು ಕ್ರೂರವಾದ ನನ್ನ ಸಂಯಮನಿ ಪಟ್ಟಣಕ್ಕೆ ಹೋಗುವುದಿಲ್ಲ. ತ್ರಿಕಾಲ ಸಂಧ್ಯೆಯನ್ನು ಮಾಡಿ ಶುದ್ಧರಾಗಿ ಒಳ್ಳೆಯ ಆಚಾರದಿಂದ ಕೂಡಿದ ಬ್ರಾಹ್ಮಣರು ಕೂಡ ದೇವಿಯ ಸೇವೆಯನ್ನು ಮಾಡದೆ ನರಕ ನಿವೃತ್ತಿಯನ್ನು ಪಡೆಯಲಾರರು. ತಮ್ಮ ವರ್ಣಾಶ್ರಮ ಧರ್ಮದಲ್ಲಿ ಮನಸ್ಸುಳ್ಳವರು ತಮ್ಮ ಆ ಧರ್ಮವನ್ನು ನಡೆಸತಕ್ಕವರು ಮರಣ ಹೊಂದಿದರೆ ಅವರಿಗೆ ನನ್ನ ದೂತರು ಕಾಣಿಸುವುದಿಲ್ಲ. ಗರುಡನಿಗೆ ಹಾವುಗಳು ಹೆದರುವಂತೆ ಶಿವೋಪಾಸನೆಯೇ ನನ್ನ ದೂತರು ಹೆದರುವರು. ಪಾಶಾಯುಧವನ್ನು ಕೈಯಲ್ಲಿ ಹಿಡಿದು ಓಡುವ ಅಂಥ ನನ್ನ ದೂತರನ್ನು ನಾನು ಪಡೆಯುವೆನು, ತಡೆಯುವೆನು. ನನ್ನ ದೂತರು ವಿಷ್ಣು ಭಕ್ತನ ಮನೆಯನ್ನು ಬಿಟ್ಟು ಎಲ್ಲ ಕಡೆಗೂ ಹೋಗುವರು. ಕೃಷ್ಣ ಮಂತ್ರೋಪಾಸಕನಿಗೆ ಗರುಡನಿಗೆ ಸರ್ಪಗಳು ಹೆದರುವಂತೆ ಅವರು ಹೆದರುವರು. ಚಿತ್ರಗುಪ್ತನು ಹೆದರಿ ಅಜ್ಞಾನದಿಂದ ಬರೆದುಕೊಂಡಿದ್ದ ದೇವಿ ಮಂತ್ರೋಪಾಸಕರ ಹೆಸರುಗಳನ್ನು ತನ್ನ ಉಗುರಿನಿಂದ ಲೇಖನಿಯಿಂದ ಹೊಡೆದು ಹಾಕುವನು. ಎಂದರೆ ದೇವಿ ಮಂತ್ರೋಪಾಸಕರಿಗೆ ಯಮಲೋಕ ಗಮನವಿಲ್ಲವೆಂದು ಭಾವ. ದೇವಿ ಭಕ್ತರಿಗೆ ದೇವತೆಗಳು ಮತ್ತೆ ಮತ್ತೆ ಮಧುಪರ್ಕ ಮೊದಲಾದ ಸತ್ಕಾರಗಳನ್ನು ಮಾಡುವರು. ಅವರು ಬ್ರಹ್ಮಲೋಕವನ್ನು ದಾಟಿ ಮಣಿದ್ವೀಪವೆಂಬ ದೇವಿಯ ಲೋಕಕ್ಕೆ ಹೋಗುವರು. ದೇವಿಯ ಭಕ್ತರು ಮಹಾಭಾಗ್ಯವಂತರು. ಅವರು ಸಾವಿರ ಕುಲಗಳನ್ನು ಪರಿಶುದ್ಧ ಮಾಡುವರು. ಅವರನ್ನು ಮುಟ್ಟಿದ ಮಾತ್ರದಿಂದಲೇ ಉರಿಯುತ್ತಿರುವ ಬೆಂಕಿಯಲ್ಲಿ ಒಣಗಿದ ಹುಲ್ಲಿನಂತೆ ಮುಟ್ಟಿದವರ ಪಾಪಗಳು ನಾಶವಾಗುವುದು. ದೇವಿಭಕ್ತರನ್ನು ನೋಡಿ ಭಯದಿಂದ ಅಜ್ಞಾನಕ್ಕೆ ಮಾಡಿದ ಪಾಪಕ್ಕೂ ಅಜ್ಞಾನ ಬರುವುದು. ಎಂದರೆ ಅದು ತನ್ನ ಫಲವಾದ ದುಃಖವನ್ನು ಉಂಟು ಮಾಡಲಾರದೆ ಸುಮ್ಮನಾಗುವುದು. ಕಾಮಕ್ರೋಧ ಲೋಭಗಳು ತಮಗಾಶ್ರಯರಾಗಿದ್ದ ಈ ಜನರನ್ನು ಬಿಟ್ಟು ಹೋಗುವ. ಮರಣ, ರೋಗ, ಮುಪ್ಪು, ದುಃಖ ಇವುಗಳು ನಾಶವಾಗುವುವು. ಕಾಲ, ಶುಭಕರ್ಮಗಳು, ಸುಖ ದುಃಖಗಳ ಅನುಭವ ಇವುಗಳ ವಿಕಾರಗಳನ್ನು ಯಾರು ಯಾರು ಹೊಂದುವುದಿಲ್ಲವೆಂದು ನಾನು ಹಿಂದೆಯೇ ಹೇಳಿರುವೆನು. ಶಾಸ್ತ್ರಾನುಸಾರವಾಗಿ ಬರುವ ಈ ಯಾತನಾ ದೇಹದ ವಿಷಯವನ್ನು ವಿವರಿಸುವೆನು ಕೇಳು. ಭೂಮಿ, ನೀರು, ಗಾಳಿ, ಬೆಂಕಿ, ಆಕಾಶ ಎಂಬ ಐದು ಭೂತಗಳು ಸಾಮಾನ್ಯವಾಗಿ ಬ್ರಹ್ಮಸೃಷ್ಟಿಯಲ್ಲಿ ದೇಹಗಳಿಗೆ ಕಾರಣವಾಗಿರುವುದು. ಪೃಥಿವ್ಯಾದಿ ಪಂಚಭೂತಗಳಿಂದಲೇ ಈ ನಮ್ಮೆಲ್ಲರ ದೇಹವು ನಿರ್ಮಾಣವಾಗಿರುವುದು. ಪಂಚಭೂತಗಳಿಂದ ನಿರ್ಮಿತವಾದ ಈ ದೇಹವು ಜನ್ಮವಾದುದು, ಆದುದರಿಂದ ನಾಶವಾಗತಕ್ಕುದು. ಕಡೆಗೆ ಅದು ಬೂದಿಯಾಗುವುದು. ಪುರುಷನಾದ ಜೀವನು ಅಂಗುಷ್ಟ ಮಾತ್ರದ ಲಿಂಗದೇಹದಿಂದ ಯಮದೂತರ ಬಂಧನೆಗೆ ಒಳಗಾಗಿ ಸುಖ ದುಃಖಾನುಭವಗಳಿಗೋಸ್ಕರ ಸೂಕ್ಷ್ಮವಾದ ಅಂದರೆ ಆಕಾರದ ದೇಹವನ್ನು ಧರಿಸುವನು. ಈ ದೇಹಕ್ಕೆ ಯಾತನಾ ಶರೀರವೆಂದು ಹೆಸರು. ಆ ಸೂಕ್ಷ್ಮ ದೇಹವು ಯಮನ ಮನೆಯಲ್ಲಿ ಉರಿಯುತ್ತಿರುವ ಬೆಂಕಿಯಲ್ಲಿ ಬೂದಿಯಾಗುವುದಿಲ್ಲ, ನೀರಿನಲ್ಲಿ ನಾಶವಾಗುವುದಿಲ್ಲ. ಬಹಳ ಹೊತ್ತು ಏಟು ಹೊಡೆದರೂ ಶಸ್ತ್ರಾಸ್ತ್ರಗಳಿಂದಲೂ ಮನೆಯಾದ ತುಂಡುಗಳಿಂದಲೂ ಪ್ರತಿಮೆಗಳಿಂದಲೂ ತಬ್ಬಿಕೊಳ್ಳುವುದರಿಂದಲೂ ಮೇಲಿಂದ ಕೆಳಕ್ಕೆ ಬೀಳುವುದರಿಂದಲೂ ಆ ಶರೀರವಾಗಲಿ ಜೀವನವಾಗಲಿ ನಾಶವಾಗುವುದಿಲ್ಲ. ಜೀವನು ಸೂಕ್ಷ್ಮ ಶರೀರದೊಡನೆ ಸುಟ್ಟು ಹೋಗದೆ ಮುರಿದು ಹೋಗದೆ ದುಃಖವನ್ನು ಮಾತ್ರವೇ ಅನುಭವಿಸುವನು. ದೇಹ ವೃತ್ತಾಂತವನ್ನು ಅದರ ಕಾರಣವನ್ನು ಶಾಸ್ತ್ರಾನುಸಾರವಾಗಿ ಹೇಳಿರುವೆನು. ಇನ್ನು ನರಕ ಕುಂಡಗಳ ಲಕ್ಷಣವನ್ನು ನಿನ್ನ ತಿಳುವಳಿಕೆಗೋಸ್ಕರ ಹೇಳುವೆನು. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ ಒಂಬತ್ತನೇ ಸ್ಕಂದದಲ್ಲಿ ಮೂವತ್ತಾರನೇ ಅಧ್ಯಾಯವು ಮುಗಿಯಿತು. ಶ್ರೀ ದೇವಿ ಭಾಗವತ ಮಹಾಪುರಾಣದ ಮೂವತ್ತೇಳನೇ ಅಧ್ಯಾಯ. ಪೂರ್ಣಚಂದ್ರಮಂಡಲದ ಆಕಾರದಂತೆ ಸಮಸ್ತ ಕುಂಡಗಳು ಗುಂಡಾಗಿರುವುದು. ಆಳವಾದ ವಿಲಕ್ಷಣಗಳಿಂದ ಕೆಂಡಗಳಿಂದ ಉರಿಯುತ್ತಿರುವವು. ಪ್ರಳಯಕಾಲದವರೆಗೂ ಈ ಕುಂಡಗಳು ನಾಶವಾಗತಕ್ಕವುಗಳಲ್ಲ. ಈಶ್ವರನ ಇಚ್ಛೆಯಿಂದ ಮಾಡಲ್ಪಟ್ಟವು. ಪಾಪಗಳಿಗೆ ಫಲವಾದ ದುಃಖವನ್ನು ಕೊಡತಕ್ಕವುಗಳಾಗಿ ಬಗೆ ಬಗೆಯ ರೂಪಗಳಿಂದ ಇರುವವು. ವಹ್ನಿಕುಂಡ ಎಂಬುದು ಉರಿಯುತ್ತಿರುವ ಕೆಂಡದಂತೆ ಸುತ್ತಲೂ ಒಂದು ಹರಿದಾರಿ ಅಳತೆಯುಳ್ಳ ನೂರು ಮೊಳ ಮೇಲಕ್ಕೆ ಉರಿಯ ಅರಚುತ್ತಾ ಇರುವುದು. ನನ್ನ ದೂತರನ್ನು ರಕ್ಷಿಸುತ್ತಾ ಪಾಪಿಗಳನ್ನು ಹೊಡೆಯುತ್ತಿರುವರು. ಪಟ್ಟಿಯಾಗಿ ಕೂಗಿ ಗಟ್ಟಿಯಾಗಿ ಕೊಳ್ಳಿ ಕೂಗಿಕೊಳ್ಳುತ್ತಾ ಅನೇಕ ಪಾಪಿಗಳು ಅಲ್ಲಿ ತುಂಬಿಕೊಂಡಿರುವರು. ತಪ್ತಕುಂಡ ಎಂಬುದು ಕುದಿಯುತ್ತಿರುವ ನೀರಿನಿಂದಲೂ ಹಿಂಸೆ ಮಾಡುವ ಪ್ರಾಣಿಗಳಿಂದ ಕೂಡಿ ಅರ್ಧ ಹರಿದಾರಿ ಅಳತೆಯುಳ್ಳದಾಗಿದೆ. ನನ್ನ ದೂತರು ಅಲ್ಲಿರುವ ಪಾಪಿಗಳನ್ನು ಬಲವಾಗಿ ಹೊಡೆಯುತ್ತಿರಲು ಭಯಂಕರವಾಗಿ ಹಾ ಹೂ ಎಂದು ಕೂಗಿಕೊಳ್ಳುತ್ತಿರುವ ಪಾಪಿಗಳಿಂದ ಕೂಡಿರುವುದು. ತಪ್ತಕ್ಷಾರೋದ ಕುಂಡವು ಕುದಿಯುತ್ತಿರುವುದರಿಂದ ಉಪ್ಪು ನೀರಿನಿಂದ ತುಂಬಿ ಒಂದು ಹರಿದಾರಿ ಅಳತೆಯುಳ್ಳದ್ದಾಗಿ ಅನೇಕ ಕಾಗೆಗಳು ಸುತ್ತಿಕೊಂಡು ಭಯಂಕರವಾಗಿರುವುದು, ಅಸಹ್ಯಕರವಾಗಿರುವುದು. ಭಯಾನಕ ಕುಂಡವು ಆಹಾರವಿಲ್ಲದೆ ಗಂಟಲು ತುಟಿಗಳು ಒಣಗಿ ಹೋಗಿ ನಂತರ ದೂತರು ಏಟನ್ನು ಸಹಿಸಿಕೊಂಡು ನಮ್ಮನ್ನು ಕಾಪಾಡಿ ಎಂದು ಕೂಗಿಕೊಂಡು ನಡುಗುತ್ತಿರುವ ಪಾಪಿಗಳಿಂದ ಕೂಡಿರುವುದು. ವೆಟ್ಕುಡವೆಂಬುದೇ ಒಂದು ಹರಿದಾರಿ ಅಳತೆಯಲ್ಲಿ ಮಲದಿಂದ ತುಂಬಿ ಕೆಟ್ಟ ನಾತನ ವಸ್ತುಗಳಿಂದ ಕೂಡಿ ನನ್ನ ದೂತರು ಹೊಡೆಯುತ್ತಿರಲು ಆ ಮಲವನ್ನೇ ತಿನ್ನುತ್ತಾ ರಕ್ಷಿಸಿ ಎಂದು ಕೂಗಿಕೊಳ್ಳುತ್ತಾ ಇರುವ ಪಾಪಿಗಳಿಂದ ತುಂಬಿರುವುದು. ಮಲದ ಹುಳುಗಳು ಆ ಪಾಪಿಗಳನ್ನು ತಿನ್ನುತ್ತಿರುವುದು. ಮೂತ್ರಕುಂಡ ಎಂಬುದೇ ಎರಡು ಹರಿದಾರಿ ವಿಸ್ತಾರವಾಗಿ ಕತ್ತಲೆಯಲ್ಲಿ ಕುದಿಯುತ್ತಿರುವ ಮೂತ್ರದಿಂದ ತುಂಬಿ ತಿನ್ನುತ್ತಿರುವರು. ನನ್ನ ದೂತರು ಹೊಡೆಯುತ್ತಿರಲು ಗಂಟಲು ತುಟಿಗಳು ದವಡೆಗಳು ಒಣಗಿ ಆ ಪಾಪಿಗಳು ಯಾವಾಗಲೂ ಕೂಗಿಕೊಳ್ಳುತ್ತಿರುವರು. ಶ್ಲೇಷ್ಮಕುಂಡ ಎಂಬುದೇ ಶ್ಲೇಷ್ಮಗಳಿಂದಲೂ ಅದರ ಹುಳುಗಳಿಂದಲೂ ತುಂಬಿ ಆ ಶ್ಲೇಷ್ಮವನ್ನೇ ತಿನ್ನುತ್ತಿರುವ ಪಾಪಿಗಳಿಂದ ತುಂಬಿರುವುದು. ಗರಕುಂಡ ಎಂಬುದೇ ಅರ್ಧ ಹರಿದಾರಿ ಅಳತೆಯಲ್ಲಿ ವಿಷದಿಂದ ತುಂಬಿ ಸರ್ಪಾಕಾರವಾಗಿರುವ ಕ್ರೂರವಾದ ಹಲ್ಲುಗಳಿಂದ ಕೂಡಿದ ವಿಷಕೀಟಗಳಿಂದ ತುಂಬಿರುವುದು. ಅಲ್ಲಿರುವ ಪಾಪಿಗಳನ್ನು ಆ ಕೀಟಗಳು ತಿನ್ನುತ್ತಿರಲು ನನ್ನ ದೂತರು ಅವರನ್ನು ಹೊಡೆಯುತ್ತಿರುವುದರಿಂದ ಅವರ ಗಂಟಲೊಣಗಿ ಕೂಗಿಕೊಳ್ಳುತ್ತಿರುವರು. ದೂಷಿಕಾಕುಂಡ ಎಂಬುದೇ ಕಣ್ಣಿನ ಕೊಳೆಯಿಂದ ತುಂಬಿ ಅರ್ಧ ಹರಿದಾರಿ ಅಳತೆಯಿಂದ ಕೂಡಿ ಹುಳುಗಳಿಂದ ತುಂಬಿರುವುದು. ಆ ಹುಳುಗಳು ಅಲ್ಲಿರುವ ಪಾಪಿಗಳನ್ನು ತಿನ್ನುತ್ತಿರುವರು. ವಸಾಕುಂಡವೆಂಬುದು ಮನುಷ್ಯನ ಕೊಬ್ಬಿನ ರಸದಿಂದ ತುಂಬಿ ಕಾಲು ಹರಿದಾರಿ ಅಳತೆಯಲ್ಲಿ ಅಸಹ್ಯವಾಗಿರುವುದು. ಅಲ್ಲಿ ಪಾಪಿಗಳು ಅದನ್ನೇ ತಿನ್ನುತ್ತಾ ಯಮದೂತರ ಹಿಂಸೆಯನ್ನು ಸಹಿಸುತ್ತಿರುವುದು. ಶುಕ್ರಕುಂಡ ಎಂಬುದು ಒಂದು ಹದಿನ ಹರಿದಾರಿಯ ಅಳತೆಯುಳ್ಳದಾಗಿ ಶುಕ್ರಕೀಟಗಳಿಂದ ತುಂಬಿರುವುದು. ಆ ಹುಳುಗಳು ಅಲ್ಲಿರುವ ಪಾಪಿಗಳನ್ನು ತಿನ್ನುತ್ತಿರುವರು. ಆ ಕಾರಣದಿಂದ ಪಾಪಿಗಳು ಕೂಗಿಕೊಳ್ಳುತ್ತಿರುವರು. ರಕ್ತಕುಂಡವೆಂಬುದೇ ಕೆಟ್ಟ ವಾಸನೆ ರಕ್ತದಿಂದ ತುಂಬಿ ಆಳವಾಗಿ ಇಳಿಯುವ ಬಾವಿಯ ಗಾತ್ರ ಅಶ್ರಕುಂಡ, ಗಾತ್ರಮಲಕುಂಡ, ಮಜ್ಜಕುಂಡ, ಪ್ರತಪ್ತ ತಾಮ್ರಕುಂಡ ಎಂಬುದು ತಾಮ್ರದ ಮೇಲೆ, ಲೋಹಕುಂಡ, ಚರ್ಮಕುಂಡ, ಕಂಟಕಕುಂಡ, ವಿಷಕುಂಡ, ಕ್ರಮಿಕುಂಡ, ಸರ್ಪಕುಂಡ, ಮಶಕಕುಂಡ, ವಜ್ರದಂಷ್ಟ್ರಕುಂಡ, ಕಾಕಕುಂಡ ಎಂಬ ವಜ್ರಕುಂಡ, ತಪ್ತಪಾಷಾಣಕುಂಡ, ತೀಕ್ಷ್ಣಪಾಷಾಣಕುಂಡ, ಮಸಿಕುಂಡ, ಚೂರ್ಣಕುಂಡ, ಚಕ್ರಕುಂಡ, ವಕ್ರಕುಂಡ. ನಾಲ್ಕು ಹದಿ ಹರಿದಾರಿ ವಿಸ್ತಾರವುಳ್ಳಾಗಿ ಗುಹೆಯ ಆಕಾರವಾಗಿ ಆಳವಾಗಿ ವಿಶೇಷ ವಕ್ರವಾಗಿರುವುದು. ಅದರಲ್ಲಿ ಬಿಸಿನೀರು ತುಂಬಿರುವುದು. ನೀರಿನಲ್ಲಿರುವ ಹುಳುಗಳು ಅಲ್ಲಿರುವ ಮಹಾಪಾಪಗಳನ್ನು ತಿನ್ನುತ್ತಿರುವರು. ಕೂರ್ಮಕುಂಡ, ಜ್ವಾಲಾಕುಂಡ, ಭಸ್ಮಕುಂಡ, ದಗ್ಧಕುಂಡ, ತಪ್ತಸೂಚಿಕುಂಡ, ಶೂರಧಾರಾಕುಂಡ, ಸೂಚಿಮುಖಕುಂಡ, ನಕ್ರಮುಖಾಕಾರಕುಂಡ, ಕುಂಭಿಪಾಕ ನರಕ. ಕುಂಭಿಪಾಕ ನರಕವು ಕಾಲಾಕಾರವಾದ ಭಯಂಕರ ಚಕ್ರದಿಂದ ಕೂಡಿ ಸುತ್ತುತ್ತಿರುವುದು. ಅಲ್ಲಿ ಹದಿನಾಲ್ಕು ಹರಿದಾರಿ ವಿಸ್ತಾರ ಕುಂಭಾಕಾರವಾಗಿ ಕತ್ತಲೆಯಿಂದ ಕೂಡಿ ಲಕ್ಷ ಪುರುಷ ಪ್ರಮಾಣ ಆಳವಾಗಿರುವುದು. ಇದರಲ್ಲಿ ತಪ್ತತೈಲ ಕುಂಡವು ತಾಮ್ರಾದಿ ಕುಂಡಗಳು ಇರುವುದು. ದೊಡ್ಡ ದೊಡ್ಡ ಪಾಪ ಮಾಡಿದವರು ಕ್ರೂರವಾದ ಕರ್ಮಗಳು ಇರುವುದು. ಇಲ್ಲಿ ಒಬ್ಬರಿಂದೊಬ್ಬರು ನಾಶವಾಗುತ್ತಾ ಯಾವಾಗಲೂ ಕೂಗಿಕೊಳ್ಳುತ್ತಾ ಇರುವರು. ಯಮದೂತರು ಪಾಪಿಗಳನ್ನು ಮುಸಲ ಮುದ್ಗರ ಮುಂತಾದ ಆಯುಧಗಳಿಂದ ಹೊಡೆಯುವರು. ಆ ಜೀವರು ತಲೆ ತಿರುಗಿ ಮೂರ್ಛಿತರಾಗಿ ಬೀಳುವರು ಮತ್ತು ಅಳುವರು. ಸುಂದರಿಯಾದ ಸಾವಿತ್ರಿಯೇ, ಸಮಸ್ತ ನರಕಗಳಲ್ಲಿ ಎಷ್ಟು ಪಾಪಿಗಳಿರುವರು, ಆ ದುಃಖಕರವಾದ ಕುಂಭಿಪಾಕದಲ್ಲಿ ಅವರು ನಾಲ್ಕರಷ್ಟಿರುವುದು. ಬಹಳ ಕಾಲ ಈ ಪಾಪಿ ಜೀವರುಗಳು ಕೊಲ್ಲುತ್ತಿದ್ದರೂ ಅವರ ದೇಹಗಳು ನಾಶವಾಗತಕ್ಕದಲ್ಲವಾದ್ದರಿಂದ ನರಕ ದುಃಖವನ್ನು ಅನುಭವಿಸುತ್ತಿರುವುದು. ಸಮಸ್ತ ನರಕಗಳಿಗಿಂತಲೂ ಈ ಕುಂಭಿಪಾಕವು ದೊಡ್ಡದಾಗಿಯೂ ಮುಖ್ಯದಾಗಿಯೂ ಇರುವುದು. ಯಮನಿಂದ ನಿರ್ಮಿತವಾದ ಕಠಿಣವಾದ ನಿಯಮದಿಂದ ಪಾಪಿಗಳನ್ನು ಬದ್ಧರಾಗಿರುವುದರಿಂದ ದೂತರು ಅವರನ್ನು ಎತ್ತಿ ಉತ್ತರ ಕ್ಷಣದಲ್ಲಿಯೇ ಮುಳುಗಿಸಿ ಉಸಿರು ಕಟ್ಟುವಂತೆ ಮಾಡಿ ಮೂರ್ಛೆಗೊಳಿಸಿ ಅವರ ದೇಹಕ್ಕೆ ವಿಶೇಷ ಹಿಂಸೆಯನ್ನುಂಟು ಮಾಡುವರು. ಅದರಲ್ಲಿ ಬಿಸಿಯಾದ ನೀರು ತುಂಬಿರುವುದು. ಇದೇ ಕಾಲಸೂತ್ರ ಎಂಬುದು. ಮತ್ಸೋದಕ ಕುಂಡ ಎಂಬುದು ಇಪ್ಪತ್ನಾಲ್ಕು ನಿಮಿಷ ವಿಸ್ತಾರವು ನೂರು ವರ್ಷ ಆಳವುಳ್ಳ ಬಾವಿ. ಹೊಡೆಯುತ್ತಾ ಇರುವ ಅಕಸ್ಮಾತ್ ನರಕಕ್ಕೆ ಹೋಗುವ ಪ್ರಾಣಿಗಳು ಅಲ್ಲಿರುವ ನೀರನ್ನು ಮುಟ್ಟಿದ ಮಾತ್ರದಿಂದ ಅವರಿಗೆ ಸಮಸ್ತ ರೋಗಗಳು ಬಂದು ಬಿಡುವ. ಕ್ರಮಿಕಂತಕ ಎಂಬ ನರಕದಲ್ಲಿ ಗಾಯವನ್ನು ನೋಯಿಸುವ ಪ್ರಾಣಿಗಳು ಪಾಪಿಗಳ ದೇಹವನ್ನು ತಿನ್ನುವುದರಿಂದ ಹಾ ಎಂದು ಕೂಗಿಕೊಳ್ಳುವುದು. ಇದೇ ಅರಂದುತ ಎಂಬ ನರಕ. ಅರಂತುದ ಅರಂತುದ ಎಂಬ ನರಕ.
ಪಾಂಸುಭೋಜ್ಯ ಕುಂಡ, ನೂರು ಧನುಸ್ಸಿನ ವಿಸ್ತಾರವಾಗಿ ಹುಟ್ಟಿನಿಂದ ಸುಟ್ಟು ಉರಿಯುತ್ತಿರುವುದರಿಂದ ಧೂಳನ್ನೇ ತಿನ್ನುವರು. ಪಾಶವೇಷ್ಟ ಕುಂಡ, ಪ್ರಕಂಪನವೆಂಬ ಕುಂಡ, ಉಲ್ಕಾಮುಖ ಎಂಬ ಕುಂಡ, ಅಂಧಕೂಪ ಎಂಬ ಕುಂಡ, ವೇದನ ಕುಂಡ, ದಂಡತಾಡನವೆಂಬುದು ಹದಿನಾಲ್ಕು ಧನುಸ್ಸಿನ ವಿಸ್ತಾರವಾಗಿರುವುದು, ದೇಹಚೂರ್ಣವೆಂಬ ಕುಂಡ, ದಲನಕುಂಡ, ಕಶಕುಂಡ, ಶೂರ್ಪಕುಂಡ, ಜ್ವಾಲಾಮುಖಕುಂಡ, ನಾಗವೇಷ್ಟಕುಂಡ. ಹೀಗೆ ಎಂಬತ್ತಾರು ನರಕಕುಂಡಗಳ ಲಕ್ಷಣಗಳನ್ನು ವಿವರಿಸಿರುವನು. ಇನ್ನೇನು ಕೇಳಬೇಕೆಂದಿರುವೆ, ನಿನಗಿಷ್ಟವಿರುವುದು ನಿನಗಿಷ್ಟವಿರುವುದು ಏನು ಎಂಬುದಾಗಿ ಕೇಳಿದನು. ಇಲ್ಲಿಗೆ ಶ್ರೀ ದೇವಿ ಭಾಗವತ ಮಹಾಪುರಾಣದ ಒಂಬತ್ತನೇ ಸ್ಕಂದದಲ್ಲಿ ಮೂವತ್ತೇಳನೇ ಅಧ್ಯಾಯ ಮುಗಿಯಿತು.